ದೇವಣಗಾಂವಕ್ಕೆ ಹೋದ ತಕ್ಷಣ ಎದುರಿಗೆ ಕಾಣಿಸೋದೇ ಕೇಶಪ್ಪ ತಾವರ್ಖೇಡ್ ಕುಟುಂಬದ ಮನೆ. ದೇವಣಗಾಂವಕ್ಕೆ ಕಾಲಿಟ್ಟ ತಕ್ಷಣ ಎದುರಿಗೆ ಕಾಣಿಸೋದೇ ಬಸವೇಶ್ವರ ಪ್ರತಿಮೆ. ಕುದುರೆ ಮೇಲೆ ಕುಳಿತು ಬಸವೇಶ್ವರರ ಪ್ರತಿಮೆ ಮುಂದೆ ನಿಂತು ಕರೆಕ್ಟಾಗಿ ಎದುರಿಗೆ ನೋಡಿದ್ರೆ ಕಾಣಿಸೋದೇ ಕೇಶಪ್ಪ ತಾವರ್ಖೇಡ್ ಕುಟುಂಬದ ಮನೆ. ಕೇಶಪ್ಪ ತಾವರ್ಖೇಡ್ ಅವರನ್ನ ಹುಡುಕಿಕೊಂಡು ದೇವಣಗಾಂವಕ್ಕೆ ಬಂದ ನಮಗೆ ಮೊದಲು ಕಾಣಿಸಿದ್ದು ಕೇಶಪ್ಪ ಅವರ ತಮ್ಮ ಬಸವರಾಜ್ ತಾವರ್ಖೇಡ್. ಕಣ್ಣಿಗೆ ಕರಿ ಚಾಳಿಸು, ದಪ್ಪನೆಯ ಚೂಪಾದ ಮೀಸೆ, ಅದೇ ಖದರು, ಅದೇ power, same to same Keshappa Tawarkhed ತರಾನೇ ಕಾಣಿಸೋ ಇವ್ರೇ ಬಸವರಾಜ್ ತಾವರ್ಖೇಡ್. ಭೀಮಾ ತೀರದ the most powerful person ಅಂತಾನೆ ಕರೆಸಿಕೊಳ್ತಿದ್ದ ಕೇಶಪ್ಪ ತಾವರ್ಖೇಡ್ ಅವರ ಸೋದರ.
ನಮ್ಮದು ಬಡತನ ಪರಿಸ್ಥಿತಿ ಮೊದಲು ರೀ. ಫಸ್ಟ ಹೇಳಕ್ಕೇನದು, ನಾವು ಐದು ಜನ ಅಣ್ತಂಬ್ರು ನಮ್ಮ ತಂದೆ. ಐದು ಮಂದಿಯಾಗ ನಮ್ಮ ಅಣ್ಣ ದೊಡ್ಡ ಅಣ್ಣ ಒಬ್ಬಿದ್ದ, ನಾಗಪ್ಪ ಅಣ್ಣ ಬೆದ್ನಿಗೆ ಇವ್ ಕೇಶಪ್ಪನವ. ನಾವೆಲ್ಲ ಚಿಕ್ಕವರಿದ್ದೆವು. ಆ ಟೈಮ್ ಬಡತನದಾಗ ನಮ್ಮಪ್ಪ ಅವನಿಗೆ ದುಡಿಯೋಕೆ ದುಡಿಯೋಕೆ ಒಂದು ಜರ ಉಲ್ಟು ಬುದ್ಧಿ, ಇಪ್ಪತ್ತು ವಯಸ್ಸು ಹದಿನೆಂಟು ಇಪ್ಪತ್ತು ವಯಸ್ಸು ಬಂದಾಗ ದೋಸ್ತಿ ಈ ಸಮಾಜದ ಜನ ಬೋರಿಗೆಯವರು ದೋಸ್ತಿ ಇತ್ತು, ಪಂಚಮ ಶಾಲೆ ಅಂತೇಳಿ. ಅವರು ಒಂದು ಸ್ವಲ್ಪ ಅವ್ರವ್ರ ಜೊತೆ ತಿರುಗಾಡೋದ್ರಿಂದ ಒಂದು ಬಾಂದ್ರ ಕಲಾ ಜಗಳ ಆಡಿದ್ದು ಅವ್ರ ಜೊತೆ ಹೋಗಿದ್ದೆ, ಇಟ್ಟು ಇತಿಹಾಸ ಆಗ್ತದೆ, ಮತ್ತೊಂದೇನಿಲ್ಲ. ಅವ್ರ ಬಳಿ ಇವರು ಜನರು ಯಾವ ಸುಮಾರನ ಹೋಗ್ಬೇಡನವರು ಎಲ್ಲ ಊರನವರು, ಇಲ್ಲ ನಮ್ಮ ಅದನ ನಮ್ಮ ದೋಸ್ತ ಅದನ ನಾವು ಹೋಗ್ತೀವಿ ಅಂತೇಳಿ ಇವ.
ಎಸ್, ಕೇಶಪ್ಪ ತಾವರ್ಖೇಡ್ ಅನ್ನೋ ಚರಿಷ್ಮಾ, ಆ ಬಲಾಢ್ಯ ದೇಹದಾರ್ಢ್ಯ, ಡಬಲ್ ಬ್ಯಾರಲ್ ಬಂದೂಕು ಹೆಗಲ ಮೇಲೆ ಹಿಡ್ಕೊಂಡು ಓಡಾಡೋ ಕದರಿನ ವ್ಯಕ್ತಿ ಭೀಮಾ ತೀರದ ರಕ್ತ ಚರಿತ್ರೆಗೆ ಎಂಟ್ರಿ ಕೊಟ್ಟಿದ್ದೇ ಆಕಸ್ಮಿಕ. ಆದರೆ ಎಂಟ್ರಿ ಕೊಟ್ಟ ಮೇಲೆ ಭೀಮಾ ತೀರದಲ್ಲಿ ಕೇಶಪ್ಪ ತಾವರ್ಖೇಡ್ ಸೃಷ್ಟಿಸಿದ್ದು ಯಾರೂ ಊಹಿಸದ ರೋಚಕ ಚರಿತ್ರೆ, ಭಯಾನಕ ರಕ್ತ ಚರಿತ್ರೆ.
ಅಂಥವ್ರು ಇರೋದಿಲ್ಲ ಸರ್. ಅಲ್ಲಿ ಹಾವೇರ್ಯಾಗ ನೀವು ಕೇಳಿದ್ರೆ ಮೈ ಜುಮ್ ರೀ. ಈ ತಾಲೂಕ ಏರಿಯಾದಾಗ ಇದ್ರೆ ಇವ ಸುಮಾರನ ಇವ ಗುಂಡಾನ ಅಂತೇಳಿ ಅವ್ನಿಗೆ ಇದು ಮಾಡಿದಿಲ್ಲ ರೀ. ಒಂದು ಈ ಭಾಗದಾಗ ಒಬ್ಬ ಯಜಮಾನ ಅದಾನಪ್ಪಲೆ ಆ ಟೈಪ್ ಇದ್ದ. ಕೆಟ್ಟ ಎಲ್ಲರ ಘಟನೆಗಳು ನಡೆದ್ರೆ ಅಲ್ಲಿ ಹೋಗಿ ನಿಂದಿರ್ತಿದ್ದ. ಈ ಯಾರೇ ಬಡ ಜನರ ಬಗ್ಗೆ ಅನ್ಯಾಯ ಮಾಡ್ಲಕತ್ರ ಹೋಗಿ ನಿಂತು ಹೋರಾಡವ್ರಿ.
ನಿಜ, ಕೇಶಪ್ಪ ತಾವರ್ಕೇಡ್ನನ್ನ ಹಿಡಿಯೋದಕ್ಕೆ ಎರಡು ಜಿಲ್ಲೆಗಳ ಪೊಲೀಸರು ತಮ್ಮ ಬೆಟಾಲಿಯನ್ನನ್ನೇ ಕರ್ಕೊಂಡು ಅಹೇರಿಯನ್ನೋ ಹಳ್ಳಿಗೆ ಬಂದಿದ್ರು. ರಾತ್ರಿ ಪೂರ್ತಿ ಗುಂಡಿನ ಚಕಮಕಿ ನಡೆಸಿದ್ದು ಕೇಳಿದ್ರೆ ನಿಜಕ್ಕೂ ಮೈ ಜುಮ್ಮನ್ನುತ್ತೆ. ಇದೇ ಕಾರಣಕ್ಕೆ, ಆ ಪೊಲೀಸ್ ಆಪರೇಷನ್ನಿನ ಕಾರಣಕ್ಕೇನೆ ಕೇಶಪ್ಪ ತಾವರ್ಕೇಡ್ ಅನ್ನೋ ವ್ಯಕ್ತಿ ಭೀಮಾ ತೀರದಲ್ಲಿ ದೊಡ್ಡ ಮಟ್ಟದ ಸದ್ದು ಮಾಡಿದ್ದು. ಆ ಕ್ಲೈಮ್ಯಾಕ್ಸ್ ಕತೆ ನಿಜಕ್ಕೂ ರೋಚಕವಾಗಿದೆ. ಆದ್ರೆ ಕೇಶಪ್ಪ ಅನ್ನೋ ವ್ಯಕ್ತಿ ಭೀಮಾ ತೀರದ ರಕ್ತ ಚರಿತ್ರೆಗೆ ಎಂಟ್ರಿ ಆಗೋದಕ್ಕೆ ಮೊದಲ ಕಾರಣವೇ ದೋಸ್ತಿ. ತಮ್ಮದೇ ಸಮುದಾಯದ ದೂರದ ಸಂಬಂಧಿಕರೂ ಆಗಿದ್ದ ಬೋರಗಿ ಕುಟುಂಬದ ಜೊತೆಗಿನ ದೋಸ್ತಿ. ದೇವಣಗಾವದ ಎಂಟ್ರಿಯಲ್ಲೇ ಇರೋದು ಕೇಶಪ್ಪ ತಾವರ್ಕೇಡ್ ಕುಟುಂಬದ ಮನೆ. ಆದ್ರೆ ಇದೇ ದೇವಣಗಾವದ ಮತ್ತೊಂದು ಮಗ್ಗುಲಲ್ಲಿರೋದೇ ಬೋರಗಿ ಕುಟುಂಬದ ಮನೆ. ಈ ಬೋರಗಿ ಕುಟುಂಬಕ್ಕೂ ಕೇಶಪ್ಪ ತಾವರ್ಕೇಡ್ ಕುಟುಂಬಕ್ಕೂ ನಂಟಿದೆ. ಇಬ್ಬರು ಲಿಂಗಾಯತರೇ. ಅದೆಲ್ಲದಕ್ಕಿಂತ ಹೆಚ್ಚು ಕೇಶಪ್ಪ ತಾವರ್ಕೇಡ್ ಮತ್ತು ಸಿದ್ದಪ್ಪ ಬೋರಗಿ ನಡುವಿನ ಗೆಳೆತನ ತುಂಬಾನೇ ಗಾಢವಾಗಿತ್ತು. ಆ ಗೆಳೆತನಕ್ಕಾಗಿಯೇ ಕೇಶಪ್ಪ ಅನ್ನೋ ಬಲಭೀಮ ಭೀಮಾ ತೀರದ ರಕ್ತ ಚರಿತ್ರೆಯ ಭಾಗವಾಗಿದ್ದು.
ನಮ್ಮ ಮನೆತನದಾಗ ಬೋರಿಗಾರ್ದು ದೋಸ್ತಿ ಕಟ್ಲಿಕ್ಕೆ ಕಾರಣ ಏನು, ನಮ್ಮ ಸಮಾಜದವ ನಮ್ಮವ ಅನ್ನೋದು ಒಂದು ಇತಿಹಾಸ ಅವ್ರಿಗೆ ಹೆಮ್ಮೆ. ಅವನಿಗೆ ದೋಸ್ತಿಗಾಗಿ ಹೋಗಿ ಪ್ರಾಣ ಕೊಟ್ಟನ ಹೊರತಾಗಿ ನಮ್ಮ ಮನೆತನ ಕೈ ಪ್ರಾಣ ಕೊಟ್ಟಿಲ್ಲ ರೀ ಅವ್ನು. ಅವನ ಮನಸ್ಸಿನೇ ಬತ್ತ ಬಿಡ್ತಿಲ್ಲ ರೀ. ಯಾರು ಹೇಳಿದ್ ಕೇಳವಲ್ಲ, ತನ್ನ ಮನ್ಸಿಗೆ ಬಂದಿದ್ದು ಮಾಡೋ. ನೋಡಪ್ಪ ಹಿಂಗದ, ಏ ಅವ್ರೇನು ಮಾಡೋರು, ಅವರೆಲ್ಲ ದುಷ್ಟರ. ಯಾರು ಎಲ್ಲರೇ ಅವರು ಆ ಟೈಮ್ದಾಗ ಕಳುವು ಮಾಡಿ ದುಷ್ಟ ಮಂದಿ ಮೇಲೆ ಅತ್ಯಾಚಾರ ಮಾಡಿ ರೊಕ್ಕ ಗಳಿಸೋರ್ ಮೇಲೆ ಭಯಂಕರ ಸಿಟ್ಟಾಗೋರು, ದುಡಿದು ಉಣ್ಬೇಕನ್ನವ್ರಿ.
ಗೆಳೆತನ, ಕೇಶಪ್ಪ ತಾವರ್ಕೇಡ್ ಮತ್ತು ಸಿದ್ದಪ್ಪ ಬೋರಗಿ ನಡುವಿನ ಗೆಳೆತನ. ಒಂದೇ ಸಮುದಾಯ ಅನ್ನೋದಕ್ಕಿಂತ ನನ್ನ ಗೆಳೆಯ ಅನ್ನೋ ಕಾರಣಕ್ಕೆ ಸಿದ್ದಪ್ಪ ಬೋರಗಿಯ ಜೊತೆಗಿದ್ದವರು ಕೇಶಪ್ಪ ತಾವರ್ಕೇಡ್. ದೇವಣಗಾವದಲ್ಲಿ ಸಿದ್ದಪ್ಪ ಬೋರಗಿಯನ್ನ ಸಿದ್ದಪ್ಪ ಸಾಹುಕಾರ್ ಅಂತ ಕರೆದ್ರೆ ಕೇಶಪ್ಪ ತಾವರ್ಕೇಡ್ ಅವರನ್ನ ಚೇರ್ಮನ್ ರೇ ಅಂತಾನೆ ಕರೀತಾ ಇದ್ರು ಜನ. ಈ ಭಾಗದಲ್ಲಿ ಕೇಶಪ್ಪ ತಾವರ್ಕೇಡ್ ಅನ್ನೋದಕ್ಕಿಂತ ಚೇರ್ಮನ್ ಗೊತ್ತೇನ್ರಿ ಅಂದ್ರೆ ಆಗ ಥಟ್ಟಂತ ಎಲ್ರಿಗೂ ಗೊತ್ತಾಗ್ತಿತ್ತು. ಅಷ್ಟರ ಮಟ್ಟಿಗೆ ಚಿರಪರಿಚಿತ ಕೇಶಪ್ಪ ತಾವರ್ಖೇಡ್. ಇಂಥ ಚೇರ್ಮನ್ರು ದೇವಣಗಾವದ ಎಂಟ್ರಿಯಲ್ಲೇ ಇರೋ ಇದೇ ಮನೆಯಲ್ಲಿ ಸೊಸೈಟಿ ನಡೆಸ್ತಿದ್ರು. ಇಲ್ಲೇ ಕೂರ್ತಿದ್ರು, ಇಲ್ಲೇ ಮಾತಾಡ್ತಿದ್ರು, ಇಲ್ಲೇ ಚರ್ಚೆಗಳನ್ನು ನಡೆಸ್ತಿದ್ರು. ಅಷ್ಟರಲ್ಲಾಗಲೇ ಸಿದ್ದಪ್ಪ ಸಾಹುಕಾರ್ ಬೋರಗಿ ಮನೆತನದ ಬದುವಿನ ಜಗಳ ತಾರಕಕ್ಕೇರಿತ್ತು.
ಅಂಥ ಟೈಮಲ್ಲೇ ಸಿದ್ದಪ್ಪ ಸಾಹುಕಾರನ ಜೊತೆ ಯಾರೆಲ್ಲ ಇರ್ತಾರೋ ಅವರೆಲ್ಲರನ್ನೂ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ರು ಎದುರಾಳಿಗಳು. ಆಗ ಸಿದ್ದಪ್ಪ ಸಾಹುಕಾರ್ ಕೇಶಪ್ಪ ತಾವರ್ಕೇಡ್ ಅವರ ಸೊಸೈಟಿಯಲ್ಲೇ ಜಾಸ್ತಿ ಹೊತ್ತು ಕೂರ್ತಾ ಇದ್ದದ್ದನ್ನ ನೋಡಿದ ಕೆಲವರು ಎದುರಾಳಿಗಳಿಗೆ ಇಲ್ಲ ಸಲ್ಲದ್ದನ್ನೆಲ್ಲ ತಲೆ ತುಂಬಿದ್ರು. ಸಿದ್ದಪ್ಪ ಸಾಹುಕಾರ ಮತ್ತು ಕೇಶಪ್ಪ ತಾವರ್ಕೇಡ್ ಇಬ್ಬರು ಜಾಸ್ತಿ ಜೊತೆಯಲ್ಲೇ ಇರ್ತಾರ. ಅವರಿಬ್ಬ.